ಮಹಾನಗರ ಪಾಲಿಕೆಯಲ್ಲಿ ಬಿಜೆಪಿ ಮತ್ತೆ ಅಧಿಕಾರಕ್ಕೆ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಬಹುತೇಕ ಕುತೂಹಲ ಕೆರಳಿಸಿದ್ದ ರಾಜ್ಯದ ಎರಡನೇ ದೊಡ್ಡ ಮಹಾನಗರ ಪಾಲಿಕೆ ಎನಿಸಿಕೊಂಡಿರುವ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಇಪ್ಪತ್ತ್ಮೂರನೇ ಅವಧಿಯ ಪಾಲಿಕೆಯ ಮೇಯರ್ ಹಾಗೂ ಉಪಮೇಯರ್ ಚುನಾವಣೆ ಫಲಿತಾಂಶ ಹೊರಬಿದ್ದಿದ್ದು, ಬಿಜೆಪಿ ಮತ್ತೊಮ್ಮೆ ಪಾಲಿಕೆ ಗದ್ದುಗೆ ಉಳಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಬಿಜೆಪಿ ಮೇಯರ್ ಅಭ್ಯರ್ಥಿಯಾದ ರಾಮಣ್ಣ ಬಡ್ಗೇರವರು ನಲವತ್ತೇಳು ಮತಗಳನ್ನು ಪಡೆದು ಗೆಲುವು ದಾಖಲಿಸಿದರೆ, ಕಾಂಗ್ರೆಸ್ನ ಮೇಯರ್ ಅಭ್ಯರ್ಥಿ ಇಮ್ರಾನ್ ಎಲಿಗಾರ್ ಅವರು ಮೂವತ್ತಾರು ಮತಗಳನ್ನು ಪರಾಭವಗೊಂಡರು. ಬಿಜೆಪಿ ಅಭ್ಯರ್ಥಿ ರಾಮಣ್ಣ ಬಡ್ಗೇರವರ ಪಾಲಿಕೆ ಸದಸ್ಯರು ಕೈ ಎತ್ತುವ ಮೂಲಕ ಮತ ಹಾಕಿ ಸ್ಪಷ್ಟ ಬಹುಮತದಿಂದ ಗೆಲ್ಲಿಸಿದರು. ಬಿಜೆಪಿ ಉಪಮೇಯರ್ ಅಭ್ಯರ್ಥಿ ದುರ್ಗಮ್ಮ ಬಿಜ್ವಾಡ್ ಅವರು ನಲವತ್ತೇಳು ಮತಗಳನ್ನು ಪಡೆದು ಉಪಮೇಯರ್ ಆಗಿ ಆಯ್ಕೆಯಾದರೂ ಪಾಲಿಕೆ ಸದಸ್ಯರು ಕೈ ಎತ್ತುವ ಮೂಲಕ ಬೆಂಬಲ ವ್ಯಕ್ತಪಡಿಸಿದರು. ಕಾಂಗ್ರೆಸ್ನ ಉಪಮೇಯರ್ ಅಭ್ಯರ್ಥಿಯಾಗಿದ್ದ ಮಹಿಳಾ ಹಿರೇಮನಿರವರು ಮೂವತ್ತಾರು ಮತಗಳನ್ನು ಪಡೆಯುವ ಮೂಲಕ ಪರಾಭವಗೊಂಡರು. ಮೇಯರ್ ಸ್ಥಾನ ಹಿಂದುಳಿದ ವರ್ಗ ಅ ಹಾಗೂ ಉಪಮೇಯರ್ ಸ್ಥಾನ ಪರಿಶಿಷ್ಟ ಜಾತಿ ಮಹಿಳೆಗೆ ಮೀಸಲಾಗಿತ್ತು. ಮುಂಜಾನೆ ನಾಮಪತ್ರ ಸಲ್ಲಿಕೆ ಕಾರ್ಯದ ನಂತರ ನಾಮಪತ್ರ ಪರಿಶೀಲನೆ, ನಾಮಪತ್ರ ಹಿಂಪಡೆಯುವ ಇತ್ಯಾದಿ ಪ್ರಕ್ರಿಯೆಗಳನ್ನು ನಡೆದ ಬಳಿಕ ಮಧ್ಯಾಹ್ನ ಪಾಲಿಕೆ ಸದಸ್ಯರು ಕೈ ಎತ್ತುವ ಮೂಲಕ ಮೇಯರ್ ಹಾಗೂ ಉಪಮೇಯರ್ ಆಯ್ಕೆ ಮಾಡಿದರು. ಚುನಾವಣೆ ಪ್ರಕ್ರಿಯೆಯನ್ನ ಬೆಳಗಾವಿ ವಿಭಾಗದ ಪ್ರಾದೇಶಿಕ ಆಯುಕ್ತರಾದ ಎಸ್ ಪಿ ಶೆಟ್ಟಣ್ಣವರವರು ಮೇಯರ್ ಹಾಗೂ ಉಪಮೇಯರ್ ಚುನಾವಣೆ ನಡೆಸಿಕೊಟ್ಟರು. ರಾಮಣ್ಣ ಬಡ್ಗೇರವರು ಮಾತನಾಡಿ, ಹುಬ್ಬಳ್ಳಿ ಧಾರವಾಡ ಅವಳಿ ನಗರವನ್ನ ರಾಜ್ಯದಲ್ಲಿಯೇ ಮಾದರಿ ನಗರವನ್ನಾಗಿ ಮಾಡುವ ಮಹದಾಸೆ ಇದ್ದು, ಸಮಗ್ರ ಅಭಿವೃದ್ಧಿಗೆ ಶ್ರಮ ವಹಿಸುವೆ ಎಂದರು. ನಾನು ಮೇಯರ್ ಆಗಲು ಬೆಂಬಲ ನೀಡಿದ ಎಲ್ಲಾ ಕೇಂದ್ರ ಸಚಿವರಿಗೆ, ಶಾಸಕರುಗಳು ಹಾಗೂ ಸದಸ್ಯರುಗಳಿಗೆ ಧನ್ಯವಾದ ಸಲ್ಲಿಸುತ್ತೇನೆ ಎಂದರು. ಪಾಲಿಕೆ ಆವರಣದಲ್ಲಿ ಬಿಜೆಪಿ ಕಾರ್ಯಕರ್ತರು ಸಂಭ್ರಮಿಸಿದರು. ಹುಬ್ಬಳ್ಳಿ ಧಾರವಾಡ ಪಾಲಿಕೆಯ ಮೇಯರ್ ಹಾಗೂ ಉಪಮೇಯರ್ ಸ್ಥಾನಕ್ಕೆ ಬಿಜೆಪಿ ಅಭ್ಯರ್ಥಿಗಳು ಘೋಷಣೆಯಾದ ಹಿನ್ನೆಲೆಯಲ್ಲಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಆವರಣದಲ್ಲಿ ಬಿಜೆಪಿ ಕಾರ್ಯಕರ್ತರು ಪಟಾಕಿ ಸಿಡಿಸುವ ಮೂಲಕ ಸಂಭ್ರಮ ಆಚರಣೆ ಮಾಡಿದರು.
ಮಹಾಪೌರ ಮಾಡಿದ್ದಕ್ಕೆ ಅವ್ರಿಗೆ ಧನ್ಯವಾದಗಳು ಹೇಳ್ತೀನಿ. ತಾವು ಹೇಳ್ದಂಗೆ ಹುಬ್ಬಳ್ಳಿ ಧಾರವಾಡ ಟ್ವಿನ್ ಸಿಟಿ ಇದ್ರೂ ಹೆಸರುವಾಸಿ ಅದ. ತಾವು ಸ್ವಚ್ಛತೆ ಬಗ್ಗೆ ಆದ್ಯತೆ ಕೊಡ್ತಿದ್ದೀರಿ, ತೆರಿಗೆ ಬಗ್ಗೆ ಆದ್ಯತೆ ಕೊಡ್ತಾ ಇದ್ದೀರಿ. ಇಲ್ಲ ಪ್ರತಿ ಜೋನಲ್ ವೈಸ್ ಜೋನಲ್ ವೈಸ್ ಕುಂದುಕೊರತೆಗೆ ಸಭೆ ಮಾಡಿ ಆ ಜನರಿಗೆ ಅವ್ರಿಗೆ ಅಲ್ಲೇ ಕರದಾತರಿಗೆ ಸಮಸ್ಯೆ ಏನಾಗ್ತದೆ ಅಲ್ಲೇ ಬಗೆಹರಿಸುವಂಥ ಒಂದು ಯೋಜನೆ ಹಾಕೊಂಡಿದ್ದೀನಿ. ಅದು ತ್ವರಿತವಾಗಿ ನಾನು ಈಗ ಡಿಲೇ ಮಾಡಂಗಿಲ್ಲ, ತ್ವರಿತವಾಗಿ ಕರದಾತರ ಈ ಮಹಾನಗರ ಪಾಲಿಕೆ ಸವಲತ್ತು ಮುಟ್ಟುವಂಥ ಕೆಲಸ ಮಾಡ್ತಾ ಇದ್ದೀನಿ. ಮತ್ತು ಸರ್ಕಾರದ ಮಟ್ಟಕ್ಕೆ ಮತ್ತು ನಮ್ಮ ಪಾಲಿಕೆಯಿಂದ ಏನು ಸರ್ಕಾರಕ್ಕೆ ಕಡತಗಳು ಹೋಗ್ಯಾವ, ಆ ಕಡತಗಳನ್ನ ಬೇಗನೆ ವಿಲೇವಾರಿ ಮಾಡಲಿಕ್ಕೆ ಸ್ಥಳೀಯವಾಗಿ ಎಲ್ಲ ಶಾಸಕರು ಪಕ್ಷ ಪಂಗ ಬೇಡ ಮರೆತು ನಮ್ಮೆಲ್ಲ ನಾಯಕರು, ನನ್ನ ಹಿರಿಯ ಸದಸ್ಯರು ಪಾಲಿಕೆಯಲ್ಲಿ ಅವ್ರನ್ನೆಲ್ಲ ಕರ್ಕೊಂಡು ಆ ಕಡತಗಳನ್ನು ವಿಲೇವಾರಿ ಮಾಡುವಂಥ ಕೆಲಸ ಮಾಡ್ತಾರೆ. ಅದಕ್ಕೆ ಎಲ್ಲ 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 ಪಕ್ಷದ ನಾಯಕರು M L A, M P, M L C ಅವ್ರನ್ನ ಕರ್ಕೊಂಡು ಒಂದು ಸಭೆ ಮಾಡಿ ಅದ್ರ ಮುಖಾಂತರ ನೀವೇ ಹೋಗ್ತೇನೆ. ಒಬ್ಬರು ನಾವು ಹೋಗಲ್ಲ, ಸರ್ಕಾರ ಇರುತ್ತಾನೆ ಕೆಲಸ ಮಾಡೋಂಗಿಲ್ಲ. ನಾ ಎಲ್ಲ ಸ್ಥಳೀಯ ನಾಯಕರನ್ನ ಕರ್ಕೊಂಡು ಸ್ಥಳೀಯ ನಮ್ಮ ನಮ್ಮ ಸದಸ್ಯರು ಕರ್ಕೊಂಡು, ಹಿರಿಯ ಸದಸ್ಯರು ಕರ್ಕೊಂಡು ಅದು ಎಲ್ಲ ಮನವರಿಕೆ ಮಾಡ್ಕೊಂಡು ಸರ್ಕಾರಕ್ಕೆ ನಮ್ದು ಏನು ಬರ್ಬೇಕಂತ ಬಾಕಿ ಏನದಾವ ಕೊಡ್ಬೇಕು, ಅವನು ಅನುದಾನಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಸರ್, ಇವತ್ತೇನು ನನಗೊಂದು ಜವಾಬ್ದಾರಿ ಇದು ಕೊಟ್ಟಿದ್ದಾರೆ, ನನ್ನ ವೈಯಕ್ತಿಕ ವತಿಯಿಂದ ಅವ್ರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಈ ಮಹಾಪೌರ ಸ್ಥಾನ ಅಂದ್ರೆ ತಮಗೆಲ್ಲ ಗೊತ್ತಿದ್ದಂಗೆ ಬಹಳ ಜವಾಬ್ದಾರಿ ಕೆಲಸ. ನನಗಿದು ಅರಿವದ, ಇಪ್ಪತ್ತಾರು ವರ್ಷದ ನನಗೆ ಅನುಭವ ಅದ. ಅದು ನಾನು ಈಗಾಗಲೇ ಜಲವಂತ ಸಮಸ್ಯೆ ಅಂದ್ರೆ ಈಗಾಗಲೇ ನಡೆಯುವಂಥದ್ದು ಡೆಂಗೂದು, ಡೆಂಗೂ ಜ್ವರದ್ದು, ಆಮ್ಯಾಗ ನೀರು, ಕುಡಿಯುವ ನೀರಿಂದ ಕುಡಿಯುವ ನೀರಿಂದ ಈಗಾಗಲೇ ಬಹಳ ವಿಳಂಬ ಆಗ್ತದೆ. ಈಗಾಗಲೇ ನಾನು ಪ್ರಹ್ಲಾದ್ ಜೋಶಿ ಅವರು ಒಂದು ತಾಸಿಂದ ಸೂಚನಾ ಕೊಟ್ಟಿದ್ದಾರೆ. ಮೊದಲು ಅದಕ್ಕೆ ಆದ್ಯತೆ ಕೊಟ್ಟು ಆ ನೀರಿಂದ ಸಮಸ್ಯೆ ಬಗೆಹರುವಂತ ಕೆಲಸ ಮಾಡಿದ್ದಾರೆ. ಅದ್ರ ಜೊತೆಗೆ ನನ್ನ ಅದು ಕನಸು ಅದಾವ. ಪ್ರತಿ ಜೂನಲ್ಗೆ ಪ್ರತಿ ಜೂನಲ್ಗೆ ನಾನು ಕುಂದುಕೊರತೆ ಸಭೆ ಮಾಡ್ತೇನೆ. ಅಂದ್ರೆ ಯಾರು ಟ್ಯಾಕ್ಸ್ ಇರ್ಬೋದು, ಟ್ಯಾಕ್ಸ್ ತುಂಬುವವ್ರದ್ದು ಇರ್ಬೋದು, ಟ್ಯಾಕ್ಸ್ ವ್ಯಾಪ್ತಿಗೆ ಒಳಪಡುವುದಿರ್ಬೋದು, ಈ ಸುತ್ತಿರ್ಬೋದು, ಆ ಜೂನಲ್ ವ್ಯಾಪ್ತಿ ಒಳಗೆ ಅಲ್ಲೇ ಕುಂದುಕೊರತೆ ಸಭೆ ಮಾಡಿ ಜನರಿಗೆ ಮುಟ್ಟಿಸುವಂತ ಒಂದು ಗುರಿ ಹೊಂದ್ಕೊಂಡಿದ್ದೀನಿ. ಆಮ್ಯಾಗ ನಮ್ದೆಲ್ಲ ಈಗ ಅನಧಿಕೃತ ಬಡಾವಣೆಗಳು ಯಾರು ಟ್ಯಾಕ್ಸ್ ತುಂಬುವಂತ ಬರ್ತಾ ಇದ್ದಾರೆ ಅವ್ರಿಗೆ ತೊಂದರೆ ಆಗ್ತದೆ ಅಂತ ಬಹಳ ಕೂಗದ. ಅದನ್ನ ಮೇಳ ಟೈಪ್ ಮೇಳ ಟೈಪ್ ಪ್ರತಿ ಜೂನಲ್ಲಿ ಒಳಗೆ ಮೇಳ ಟೈಪ್ ಮಾಡಿ ಅದನ್ನ ಟ್ಯಾಕ್ಸ್ ವ್ಯಾಪ್ತಿಗೆ ಅವ್ರಿಗೆ ತರುವಂತದ್ದು, ಅವ್ರಿಗೆ ತೊಂದರೆ ಆಗ್ಲಂತ ಕೆಲಸ ಇವೆಲ್ಲ ಗುರಿ ಅಂದ್ಕೊಂಡಿದ್ದೀನಿ. ಮತ್ತು ಈಗಾಗಲೇ ನಮ್ಮ ಮಹಾನಗರ ಪಾಲಿಕೆಯಿಂದ ನಮಗೆ ಸರ್ಕಾರದ ಬರುವಂತ ಬಾಕಿ ಕಡೆ ಬಾಕಿ ಅನುದಾನ, ಸರ್ಕಾರ ಕೇಳುವಂತ ಬಾಕಿ ಅನುದಾನದ ಬಗ್ಗೆ ಸ್ಥಳೀಯ ಶಾಸಕರು ಎಲ್ಲ ಪಾರ್ಟಿಯವರು, ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಅವರು ಮತ್ತು ನಮ್ಮ ಸದಸ್ಯರು, ನಮ್ಮೆಲ್ಲ ಏನು ಹಿರಿಯ ಸದಸ್ಯರು ಅದಾರೆ, ಅವ್ರಿಗೆಲ್ಲರೂ ಕಟ್ಕೊಂಡು ಒಂದು ಸಭೆ ಮಾಡ್ತೀನಿ. ಪ್ರತಿ ಮೂರು ತಿಂಗಳಿಗೊಮ್ಮೆ ಸಭೆ ಮಾಡ್ತೀನಿ. ಆ ಅದರೊಳಗೆ ವಿಷಯ ಮಂಡನೆ ಮಾಡಿಕೊಂಡು ಒಟ್ಟಾರೆ ನಿಯೋಗ ವತಿಯಿಂದ ಹೋಗಿ ಮುಖ್ಯಮಂತ್ರಿಗಳಿಗೆ ಸರ್ಕಾರಕ್ಕೆ ಬೇಡಿಕೆ ಸಲ್ಲಿಸಿ ನಮ್ಮ ಅನುದಾನ ಇರ್ಬೋದು, ಸರ್ಕಾರದಾಗೆ ವಿಲೇವಾರ ಆಗ್ಲಂತ ಕಡತ ಇರ್ಬೋದು, ಮಾನ್ಯ ಆಯುಕ್ತರಿಗೂ ನಾನು ಸಹಕಾರ ಕೊಡ್ರಿ ಅಂತ ಈಗಾಗಲೇ ನಾನು ಕೇಳಿದ್ದೇನೆ. ಎಲ್ಲರೂ ಅವರು ನೀವು ಕೆಲಸ ಮಾಡ್ತೀವಿ, ನಾವು ನಿಮಗೆಲ್ಲ ನಮ್ಮ ನಮ್ಮ ಅಧಿಕಾರಿ ವರ್ಗದವರು ನಾವು ಕೊಡಕ್ಕೆ ರೆಡಿ ಅಂದಾರೆ. ಇವನ್ನೆಲ್ಲ ಗುರಿ ಇಟ್ಕೊಂಡು ನಾನು ಕೆಲಸ ಮಾಡೋಕೆ ನಾ ಬದ್ಧದೇನಂತ ಇವತ್ತು ಈ ಈ ಸ್ಥಾನ ಅಲಂಕರಿಸಿದ್ದೇನೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಈಗ ಗೌನ್ ಸಂಸ್ಕೃತಿ, ಗೌನ್ ಗೌನ್ ಹಾಕೊಂಡಿದ್ರಲ್ಲ ನಿಮ್ಮದೇ ಮೇಯರ್, ಈ ಹಿಂದಿನ ಇಬ್ಬರು ಮೇಯರ್ ಇದು ಬ್ರಿಟಿಷ್ ಸಂಸ್ಕೃತಿ, ಇದನ್ನ ನಾವು ಹಾಕಂಗಿಲ್ಲ ಅಂತ ಹೇಳಿದ್ರು. ನೀವು ಅದನ್ನ ಉಲ್ಲಂಘನೆ ಮಾಡ್ತೀರಾ ಹೇಗೆ ಸರ್? ನಿಮ್ಮವರೇ ಮಾಡ್ಕೊಂಡಿದ್ದಂತ
ಸರ್, ಉಲ್ಲಂಘನೆ ಅಂತ ಪ್ರಶ್ನೆ ಇಲ್ಲ. ಅದು ಈ ಗೌನ್ ಇರೋದು ಈ ಮೇಯರ್ ಕುರ್ಚಿಗೆ, ಮೇಯರ್ ಕುರ್ಚಿಗೆ ಅದಕ್ಕೆ ನಾ ಹಾಕಿದ್ದೇನೆ. ಉಳ್ಕಿದ್ದು ನನಗೆ ಯಾವ್ದು ಗೊತ್ತಿಲ್ಲ.
ಅಲ್ಲ, ಇನ್ ನಿಮ್ಮವರೇ ನಿಮ್ಮವರೇ ಹಾಕಿರಲಿಲ್ಲ,
ಉಳ್ಕಿದ್ದು ಹಾಕ್ಯಾರೋ ಬಿಟ್ರೆ ನನ್ ನನಗೆ ಅದು ಕೇಳೋಂಗಿಲ್ಲ.
ನಿಮ್ಮವರೇ ಅದನ್ನ.
ನಾನು ಈ ಕುರ್ಚಿಗಾಗಿ ಇದು ಗೌನ್ ಅದ, ಅದಕ್ಕೆ ನಾನು ಅದಕ್ಕೆ ಗೌರವ ಕೊಟ್ಟಿದ್ದೇನೆ.
ಕಂಟಿನ್ಯೂ ಹಾಕ್ತೀರಿ ಸರ್ ಪ್ರತಿಯೊಂದು ಸಾಮಾನ್ಯ ಸಭೆಯಲ್ಲಿ ಅದು ಪಾಲ್
ಹೌದು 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 ಹೌದು.
ಅದು ಅವ್ರ ವೈಯಕ್ತಿಕ ಅಂತೀರಾ ಸರ್ ಅದು?
ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡೋಂಗಿಲ್ಲ. ನನಗೆ ಈ ಕುರ್ಚಿಗೆ ಈ ಗೌನ ಐತೆ, ಅದಕ್ಕೆ ನಾ ಹಾಕಿದ್ದೇನೆ. ಇದನ್ನ ಪ್ರತಿ ಜಿಬಿಗೂ ಹಾಕ್ತೇನೆ
ಅಂದ್ರೆ ಹಿಂದೆ ಅವ್ರು ಗೌರವ ಕೊಟ್ಟಿಲ್ಲ ಸರ್ ಈ ಕುರ್ಚಿಗೆ ಅವರು.
ನಾನು. ಅದು ಅದು ಅದ್ರ ಬಗ್ಗೆ ನಾವು ವಿಶ್ಲೇಷಣೆ ಮಾಡೋಂಗಿಲ್ಲ.
ಅಲ್ಲ, ನಿಮ್ಮ ಅಲ್ಲ ಬೇರೆ ಪಕ್ಷದವ್ರಲ್ಲ ಸರ್, ನಿಮ್ಮ ಪಕ್ಷದವ್ರು ಅದಕ್ಕೆ ಕೇಳಬೇಕಾಗತ್ತೆ.
ಇಲ್ಲ, ಅಲ್ಲ, ಅವ್ರವ್ರ ವೈಯಕ್ತಿಕ. ನಾನು ನನಗೆ ಈ ಕುರ್ಚಿಗೆ ಇದು ಗೌನ್ ಅದ, ಹಾಕಕ್ಕೆ ನಾನು ಬದ್ಧತೆ ಹಾಕಿದ್ದೇನೆ.
ಅಲ್ಲ ಸರ್, ಇತ್ತೀಚೆಗೆ ಸಾಮಾನ್ಯ ಸಭೆಯಲ್ಲಿ ಆಸ್ತಿ ದರ ಜಾಸ್ತಿ ಮಾಡಿದ್ದಕ್ಕೆ ಹೋರಾಟ ಮಾಡಿದ್ರು.
ಹಾಂ.
ಈಗ ನೀವು ಹೊಸದಾಗಿ ಮೇಯರ್ ಆಗಿದ್ದೀರಾ, ಅದ್ರ ಬಗ್ಗೆ ಏನಾದರೂ ಚರ್ಚೆ?
ಹಾಂ, ನಾನು ಅವ್ರಿಗೆ ಅವ್ರಿಗೆಲ್ಲ ಕನ್ವಿನ್ಸ್ ಮಾಡಿ, ಅವ್ರು ಅವ್ರ ಶಾಸಕರು ಕರ್ಕೊಂಡು ಈಗಾಗಲೇ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ, ಕಡತ ಬಗ್ಗೆ ಎಲ್ಲ ಸದಸ್ಯರು ಮ ಆಯುಕ್ತರ ಮೇಲೆ ಮುಗಿಬೀಳ್ತಾರೆ. ಅದು ಆಯುಕ್ತರಿಗೂ ಒಂದು ಜವಾಬ್ದಾರಿ ಅದ. ನಾ ಬಜೆಟ್ ಬಜೆಟ್ ಮೀರಿ ಹೋಗಂಗಿಲ್ಲ, ಅದಕ್ಕದ ಅದು ಆದಾಯ ಕ್ರೋಢೀಕರಣಕ್ಕೆ ಅವ್ರಿಗೂ ಸಹಕಾರ ತಗೊಂಡು ಅವ್ರಿಗೆ ಅಭಿವೃದ್ಧಿ ಕಾರ್ಯಕ್ಕೆ ನಾವು ನೆರವಾಗ್ತೀವಿ.
ಮೇಯರ್ ಸರ್ ಹೇಳ್ದಾಗೆ ನಾವು ಅವ್ರ ಜೊತೆ ಕೂಡ್ಕೊಂಡು ನಾವು ಎಲ್ಲರನ್ನ ಕೆಲಸನ ಮಾಡ್ಕೊಂಡು ಹೋಗುವಂಥ ಪ್ರಯತ್ನ ನಾವು ಮಾಡ್ತೀವಿ. ಎಲ್ಲೆಲ್ಲಿ ಏನೇನು ಕೆಲಸಗಳಾಗಬೇಕು, ಏನೇನು ಕೆಲಸಗಳು ಸ್ಟಾಪ್ ಅದಾವು ಎಲ್ಲಾನು ಸೇರಿಸಿ ನಾವು ಮಾಡುವಂಥ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತು.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.